में अखंड ज्योति जलावो, अखंड ज्योति जलावो, कोटि सूर्य सम तेज प्रकाश, कोटि सूर्य सम तेज प्रकाश, गुरु तुम हो दिव्य प्रकाश।
ಜೀವನದೊಳಗ ನೆಮ್ಮದಿ ಇದೆ. ನೀವೇನಾದ್ರೂ ಕೆಟ್ಟ ಕೆಲಸ ಮಾಡಿದರೆ ಜೀವನ ನೆಮ್ಮದಿಯನ್ನು ಕಳೆದುಕೊಳ್ಳುತ್ತದೆ. ಅದಕ್ಕೆ ನಮ್ಮವರು ಬರೀತಾರೆ, ಹಿಂದಿನ ಪುಣ್ಯವನ್ನು ಹಿಂದುಂಡುಡಬೇಕಾತ್ಮ, ಹಿಂದಿನ ಪುಣ್ಯವನ್ನು ಮುಂದುಂಡುಡಬೇಕಾತ್ಮ. ನಾವು ಜೀವನ ಹೇಗೆ ಹೇಗಿದೆ ಅಂತಂದ್ರೆ ಹಂಗೆಲ್ಲ ಹೇಳ್ತಾರೆ, ನಿನ್ನ ಪುಣ್ಯ ಕೆಲಸ ಮಾಡಿದರೆ ನಿನಗೆ ಸುಖವಿದೆ ಮನುಷ್ಯ, ಪಾಪ ಕೆಲಸ ಮಾಡಿದರೆ ದುಃಖ ಕಟ್ಟಿಟ್ಟ ಬುದ್ಧಿ. ಯಾವ ಜನ್ಮಕ್ಕೂ ಗೊತ್ತಿಲ್ಲ. ನಾವೆಲ್ಲರೂ ತಿಳಿದ ಹಾಗೆ ಇದು ಒಂದೇ ಜನ್ಮ ಅಂತ ನಾವೆಲ್ಲ ತಿಳ್ಕೊಂಡಿರಬಹುದು, ಆದ್ರೆ ಹಂಗೆ ಹೇಳಂಗಿಲ್ಲ. ಹಲವಾರು ಜನ್ಮದೊಳಗೆ ಬಂದೀವಿ ನಾವೆಲ್ಲರೂ ಕೂಡ. ನಿಜಗುಣರೇ ಬರೀತಾರೆ, ಈ ಧರೆಯನ್ನೆಲ್ಲವನ್ನು ಸನ್ನಿಸಿ ಧೂಳಿ ಮಾಡಲ್ ಪರಮಾಣುಗಳೆನಿತು ದೇಹವನ್ನು ಧರಿಸಿತು ಜೀವರ ಬಸುರಳು ಬಂದು. ದೊಡ್ಡವರು ಹೇಳ್ತಕ್ಕಂಥದ್ದು, ಎಷ್ಟು ಸತಿ ಹುಟ್ಟಿ ಬಂದಿ ಗೊತ್ತಿಲ್ಲ, ಇಡೀ ಭೂಮಿಯನ್ನು ಕುಟ್ಟಿ ಪುಡಿ ಮಾಡಿದ್ರೆ ಅದು ಎಷ್ಟು ಧೂಳಾಗ್ತದಲ್ಲ, ಆ ಧೂಳಿನ ಕಣಕಣದಷ್ಟು ನೀನು ಎಷ್ಟೋ ಸಾರಿ ಹುಟ್ಟಿ ಮತ್ತೆ ಸತ್ತು ಹುಟ್ಟಿ ಬಂದಿದ್ದೀಯ. ಅದಕ್ಕೆ ಅವ್ರು ಹೇಳ್ತಾರೆ, ಮಾಡೋದೇನು ಅಂತಂದ್ರೆ ಪುಣ್ಯ ಕೆಲಸ ಮಾಡು, ಪುಣ್ಯ ಕೆಲಸದಿಂದ ನಿಮಗೆ ನೆಮ್ಮದಿ ಇದೆ. ನಾವೆಲ್ಲರೂ ತಿಳಿದ ಹಾಗೆ ಒಂದೇ ಜನ್ಮ ಅಂತಲ್ಲ, ಇವತ್ತಿನ ದುಃಖಕ್ಕೆ ನಮ್ಮ ಪಾಪ ಕಾರಣವಾಗಿದೆ, ಇವತ್ತಿನ ಸುಖಕ್ಕೆ ನಮ್ಮ ಪೂರ್ವಜನ್ಮದ ಪುಣ್ಯ ಕಾರಣವಾಗಿದೆ. ನಾವೇನಾದ್ರೂ ಜೀವನ ಬದಲಿ ಆಗ್ಬೇಕಾಗಿದ್ರೆ ಪುಣ್ಯ ಪಾಪ ಅಷ್ಟೇ ಅಲ್ಲ, ಒಂದಿಷ್ಟು ತಿಳಿದು ನಡೀತಕ್ಕಂಥದ್ದು. ನೀವು ನಾನು ಹೀಗೆ ಬದುಕೋದಿಲ್ಲ, ನಮ್ಮ ಮುಂದಿನ ಪರಂಪರೆಯನ್ನು ನಡೆಸ್ಕೊಂಡು ಹೋಗ್ತೇನೆ ಅಂತಕ್ಕಂಥ ಭಾವನೆ ನಿಮ್ಮೆಲ್ಲರಿಗೂ ಕೂಡ ಬರಬೇಕು. ಅದಕ್ಕೆ ಶಿವಾನುಭವ ತಿಳಿಸಿಕೊಡೋದೇನು ಅಂತಂದ್ರೆ ಮನುಷ್ಯನಿಗೆ ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು. ಮನುಷ್ಯ ಕೆಟ್ಟದ್ದನ್ನ ಮಾಡಬೇಡ, ಒಳ್ಳೆಯದನ್ನ ಮಾಡು ಅಂತ ಹೇಳಿಕೊಡ್ತದೆ. ಅದರ ಜೊತೆಗೆ ಮನುಷ್ಯನ ಆ ಪರಂಪರೆ ಅಂತ ಬಂದಿರತಕ್ಕಂಥದ್ದು. ಇವತ್ತು ಕೂಡಲ ಸಂಗಮ, ನಾವೆಲ್ಲ ನಮ್ಮ ಸೈಡ್ ಕೂಡಲ ಸಂಗಮ, ಮತ್ತೆ ಇನ್ನೊಂದು ಚಿಕ್ಕ ಸಂಗಮ ಅಂತ ಐತಿ. ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಎಲ್ಲಿ ಸಂಗಮ ಅಂತದವ ಅದು ಒಂದು ದಿವಸ ದೊಡ್ಡದಾಗಿ ತೀರ್ತದೆ. ಇವತ್ತು ಕೂಡಲ ಸಂಗಮ ಅವತ್ತು ಹೆಂಗಿತ್ತು, ಈಗ ನೋಡಿದ್ರೆ ಅದು ಬಹಳ ದೊಡ್ಡದಾಗಿ ನೋಡಿರ್ತಕ್ಕಂಥದ್ದು. ಅದೇ ಚಿಕ್ಕ ಸಂಗಮಕ್ಕೆ ಬಂದ್ರೆ ಇದೇ ನಾಲ್ಕೈದು ವರ್ಷದೊಳಗೆ ಅದು ಬೆಳೆದಿರ್ತಕ್ಕಂಥದ್ದು. ಈಗ ಬಂದ್ರೆ ಇಲ್ಲಿ ಸಂಗಮೇಶ್ವರನ ಸಂಗಮ ಸ್ಥಾನ, ಈ ಸಂಗಮವೂ ಕೂಡ ಬೆಳೆದೇ ತೀರ್ತದ. ಇನ್ನೊಂದು ವಿಶೇಷ ಏನು ಅಂತಂದ್ರೆ ನಾವೆಲ್ಲ ತಿಳ್ಕೋಬಹುದು, ಪರಮ ಪೂಜ್ಯರು ಅವರೆಲ್ಲ ಅನುಷ್ಠಾನ ಪ್ರಿಯರು, ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಅವರು ಬಹಳ ಶುದ್ಧತೆಯಿಂದ ಮಡಿಯಿಂದ ಪೂಜಾ ಅನುಷ್ಠಾನಗಳನ್ನ ಮಾಡಿಕೊಳ್ತಾ ತಮ್ಮ ಜೀವನವನ್ನ ಮೆರಿತಾ ಬಂದಿರತಕ್ಕಂಥದ್ದು. ನಾವೆಲ್ಲರೂ ಕೂಡ ಹೇಳಿದರೆ ಎತ್ತನ ಮಾಮರ ಎತ್ತನ ಕೋಗಿಲೆ, ಎಲ್ಲಿಂದ ಎಲ್ಲಿಗೆ ಸಂಬಂಧ ಇದೆ ಅಂತಂದ್ರೆ ನಮಗ ಆಶ್ಚರ್ಯ. ನಮ್ಮ ದೊಡ್ಡ ಗುರುಗಳಿಗೆ ಸಂಬಂಧ ಹೇಗೋ ಎಲ್ಲವೂ ಕೂಡ ಕೂಡಿ ಬರಲು ಕಾಲ ಯೋಗ ಎಲ್ಲವೂ ಕೂಡ ಕೂಡಿ ಬರಬೇಕಾಗ್ತದೆ. ಹಾಗೆ ಪರಮ ಪೂಜ್ಯರು ಈ ಒಂದು ದೇವಸ್ಥಾನದ ಪೀಠಾಧಿಪತಿಗಳಾಗಿಂದ ಇದೆಲ್ಲವೂ ಕೂಡ ಇನ್ನೂ ಜಾಸ್ತಿಯಾಗಿ ನಡೀತಿದೆ. ಅಂದ್ರೆ ಇಷ್ಟೇ, ನಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು, ಗುಡಿಯೊಳಗಿರುವ ದೇವರು ಮಾತಾಡ್ತಾನೋ ಇಲ್ಲೋ ಗೊತ್ತಿಲ್ಲ, ಆದರೆ ಆ ಗುಡಿಯೊಳಗಿನ ದೇವರು ಮಾತಾಡೋದಿಲ್ಲ, ಅದೇ ಗುಡಿಯೊಳಗೆ ದೇವರ ಸ್ವರೂಪರಾಗಿ ಅವರಂತೆ ಇವರು ಮಾತಾಡ್ತಾರೆ ಅಂತಕ್ಕಂಥದ್ದು. ಹೀಗಾಗಿ ನಿಮಗೆ ಒಂದು ವಿಶೇಷತೆ ಏನು ಅಂತಂದ್ರೆ, ನಾವೆಲ್ಲ ಬಹಳಷ್ಟು ಕೇಳ್ತೇವೆ, ಈ ಶೃಂಗೇರಿಗೆ ಹೋದ್ರೆ ದೇವಿಯ ಹತ್ರ ಪ್ರಾರ್ಥನೆ ಮಾಡಿದ್ರೆ ಅದರ ಉತ್ತರಗಳು ಆ ಆ ಜಗದ್ಗುರುಗಳಿಂದ ಬರ್ತಾವಂತ. ಬಹಳಷ್ಟು ಜನ ಹೇಳಿದ್ದೇನು ಅಂದ್ರೆ, ದೇವಿ ಹತ್ರ ನಾವು ಹೋಗಿ ಏನೋ ಪ್ರಾರ್ಥನೆ ಮಾಡಿರ್ತೀವಿ, ಆದ್ರೆ ನಮ್ಮ ಕಷ್ಟಗಳನ್ನು ಹೇಳ್ಕೊಂಡಿರ್ತೀವಿ, ಅದಕ್ಕೆ ಉತ್ತರ ಬರೋದು ಜಗದ್ಗುರುಗಳ ವಾಣಿಯಿಂದ. ಹಾಗೆ ಸಂಗಮನಾಥನಲ್ಲಿ ನೀವು ಏನೇ ಕೇಳ್ಕೊಳ್ಳಿ, ಅದಕ್ಕೆ ಪ್ರತಿಫಲವಾಗಿ ಬರೋದು ಎಲ್ಲಿಂದ ಅಂತಂದ್ರೆ ಅದು ಕರುಣೇಶ್ವರ ಶ್ರೀಗಳಿಂದ ಅಂತಕ್ಕಂಥದ್ದು. ಹೀಗಾಗಿ ಇಲ್ಲಿ ಹೇಳೋದೇನು, ಆ ಒಂದು ಆ ಯೋಗ್ಯತೆಯ ಸ್ಥಾನವನ್ನ ಕರುಣೇಶ್ವರ ಶ್ರೀಗಳು ಪಡೆದುಕೊಂಡಿರ್ತಕ್ಕಂಥದ್ದು.